ಓಂ ಕೇತುವೇ ನಮಃ. ನಮಸ್ತೆ ವೀಕ್ಷಕರೇ, ಇವತ್ತು ನಾನು ಮಾತಾಡ್ತಾ ಇರುವಂತಹ ವಿಶೇಷವಾಗಿರುವಂತಹ ಕೇತುವಿನ ನಕ್ಷತ್ರ ಮೂಲ ನಕ್ಷತ್ರ. ಈ ಒಂದು ಕಾರ್ಯಕ್ರಮ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಅಲ್ಲಿ ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿ ಯಾವ ರೀತಿ ಇರುತ್ತೆ ಮೂಲ ನಕ್ಷತ್ರದವರಿಗೆ ಪ್ರತಿಯೊಂದು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಮೂಲ ನಕ್ಷತ್ರ ಅಂತ ಹೇಳಿದಾಗ ನಿಮ್ಮ ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಪ್ರಕಾರವಾಗಿ ಗೊತ್ತಿದ್ದು ಅದು ಧನಸ್ಸು ರಾಶಿಯಲ್ಲಿ ಬರುವಂಥದ್ದು. ತನ್ನ ನಾಲ್ಕು ಚರಣಗಳು ಒಂದೇ ರಾಶಿಯಲ್ಲಿ ನಾವು ಕಾಣ್ತೀವಿ. ಮೂಲ ನಕ್ಷತ್ರದ ಅಧಿಪತಿ ಬಂದು ಕೇತು ಗ್ರಹ ಬಂದ್ರೆ ಧನಸ್ಸು ರಾಶಿಯ ಅಧಿಪತಿ ಬಂದು ಗುರು ಗ್ರಹ ಬರುತ್ತೆ. ಸೊ ಹಾಗಾಗಿ ದೈವಿಕ ದೇವರು ದಾನ ಧರ್ಮ ಇದರಲ್ಲೆಲ್ಲ ಏನೂ ಕಡಿಮೆ ಇಲ್ಲ. ಒಳ್ಳೆಯವ್ರಿಗೆ ಒಬ್ರಿಗೆ ಒಳ್ಳೇದಾಗ್ಲಿ ಅನ್ನೋಂಥದ್ದಾಗ್ಲಿ, ಒಬ್ರಿಗೆ ಹೆಲ್ಪ್ ಮಾಡಬೇಕು ಅನ್ನೋಂಥದ್ದಾಗ್ಲಿ ಪ್ರತಿಯೊಂದು ತುಂಬಾನೇ ಚೆನ್ನಾಗಿರುತ್ತೆ. ಮೂಲ ನಕ್ಷತ್ರದಲ್ಲಿ ಹುಟ್ಟಿದ್ದು, ಅದರಲ್ಲೂ ಅಮಾವಾಸ್ಯೆ ದಿನ ಏನಾದ್ರು ಹುಟ್ಟುಬಿಟ್ಟಿದ್ರಂತೂ ಲೈಫೇ ಸಿಕ್ಕಾಪಟ್ಟೆ ಕಷ್ಟ, ತುಂಬ ಕಷ್ಟವಾದ ಜೀವನವನ್ನು ಅನುಭವಿಸ್ತಾ ಇರ್ತಾರೆ. ತುಂಬ ಸಮಸ್ಯೆ, ದುಡ್ಡಿಗಂತೂ ತುಂಬ ಸಮಸ್ಯೆ ಆಗಿರುತ್ತೆ. ಎಮೋಷ್ನಲಿ ಯಾರೂ ಅವ್ರಿಗೆ ಸಪೋರ್ಟ್ ಮಾಡೋರಿರೋದಿಲ್ಲ, ಫ್ಯಾಮಿಲಿಯಲ್ಲೂ ಯಾರೂ ಅಷ್ಟು ಸಪೋರ್ಟ್ ಮಾಡೋರಿರೋದಿಲ್ಲ, ಏಕಾಂಗಿಯಾಗಿರೋಂಥ ಜೀವನ ಇರುತ್ತೆ. ಬಟ್ ಆದರೂ ಸಾಧನೆ ಮಾಡಬೇಕು ಅನ್ನೋಂಥದ್ದು ಮಾತ್ರ ಅವ್ರ ಮನಸ್ಸಲ್ಲಿ ತುಂಬ ಇದ್ದೇ ಇರುತ್ತೆ. ಹೌದು, ಮೂಲ ನಕ್ಷತ್ರ ಕೇತುವಿನ ನಕ್ಷತ್ರ. ದೇವರು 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 ಅನ್ನೋಂಥದ್ದು ಅಂದರೆ ದೇವರಿಗೆ ಸ್ಪಿರಿಚುವಲ್ ಲೈಫ್ಗೆಲ್ಲ ತುಂಬಾ ಅವರು ಇಷ್ಟಪಟ್ಟು ಮಾಡುವಂಥದ್ದು ನಕ್ಷತ್ರ. ಬಟ್ ಒಂದು ನಿಮಗೆ ಸೀಕ್ರೆಟ್ ಹೇಳ್ತೀನಿ, ಮೂಲ ನಕ್ಷತ್ರ ಸರಸ್ವತಿಯ ನಕ್ಷತ್ರವಾಗಿರುತ್ತೆ. ಅವರಿಗೆ ವಿದ್ಯೆ ಒಲಿದ್ರೆ ಸಖತ್ ಟಾಪಾಗಿ ಒಲಿಯುತ್ತೆ, ಸಿಕ್ಕಾಪಟ್ಟೆ ಪಿ ಎಚ್ ಡಿ ಮಾಡುವಷ್ಟು ಲೆವೆಲ್ಲು ಅಥವಾ ತುಂಬ ಚೆನ್ನಾಗಿ ಒಲಿದೇ ಇದ್ದರೆ ಅವ್ರಿಗೆ ಇಂಟ್ರೆಸ್ಟೇ ಬರೋದಿಲ್ಲ. ಬಟ್ ಅವ್ರಿಗೆ ಎಲ್ಲೋ ಒಂದು ಕಡೆ ಎಷ್ಟೇ ಚೆನ್ನಾಗಿರಲಿ, ಹೇಳಿದ್ನೆಲ್ಲ, ಓದಿದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿ ಓದ್ತಾರೆ, ಓದಿಲ್ಲ ಅಂತಂದರೆ ಅವ್ರಿಗೆ ಡಿಸ್ ಡಿಸ್ಕಂಟಿನ್ಯೂ ಮಾಡೋಷ್ಟು ಲೆವೆಲ್ಗೆ ಹೊಟ್ಟೋಗ್ತಾರೆ. ಬಟ್ ಎಲ್ಲೋ ಒಂದು ಕಡೆ ಅವ್ರಿಗೆ ಫ್ಯಾಮಿಲಿ ಇಶ್ಯೂಸ್ ಇದ್ದೇ ಇರುತ್ತೆ, ಎಮೋಷ್ನಲ್ ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ. ಐದರ್ ಹಸ್ಬೆಂಡ್ ವೈಫ್ ವಿಚಾರವಾಗಿ ಅವ್ರಿಗೆ ಏನಾದರೂ ಸಮಸ್ಯೆ ಆಗಿರುತ್ತೆ, ಲೈಕ್ ರಿಪಿಟೇಟಿವ್ ಮ್ಯಾರೇಜಸ್ ಆಗಿರೋ ಚಾನ್ಸಸ್ ಇರುತ್ತೆ. ಗಂಡು ಮಕ್ಕಳಾಗಿರಲಿ ಹೆಣ್ಣು ಮಕ್ಕಳಿರಲಿ ಈ ಈ ನಕ್ಷತ್ರದಲ್ಲಿ ಹುಟ್ಟಿರೋಂಥವ್ರಿಗೆ, ಅಥವಾ ಒಂದೇ ರಿಪಿಟೇಟಿವ್ ಮ್ಯಾರೇಜಸ್ ಇಲ್ಲ, ಬಟ್ ಇರೋ ಮ್ಯಾರೇಜಲ್ಲೂ ಸಹ ಅವ್ರಿಗೆ ಸಂತೋಷ ಅನ್ನೋವಂಥದ್ದು ಇರೋದಿಲ್ಲ. ಮಕ್ಕಳ ವಿಚಾರವಾಗಿ ಅವ್ರು ಏನಾದರೂ ಒಂದು ಟೆನ್ಷನ್ ತಗೊಳ್ತಾ ಇರ್ತಾರೆ, ಗಂಡನ ವಿಚಾರವಾಗಿ ಏನಾದರೂ ಒಂದು ಟೆನ್ಷನ್ ತಗೊಳ್ತಾನೆ ಇರ್ತಾರೆ. ಕರೆಕ್ಟ್ ಅಲ್ವಾ? ಮೂಲ ನಕ್ಷತ್ರದಲ್ಲಿ ಹುಟ್ಟಿದ್ರೆ ಯಾವ ಹೆಸರುಗಳಿರಬೇಕು ಅಥವಾ ಯಾವ ಹೆಸರುಗಳು ನೀವು ಇಟ್ಕೊಂಡಿದ್ದೀರಾ ಇಲ್ವಾ ಅನ್ನೋದನ್ನ ಚೆಕ್ ಮಾಡ್ಕೊಳ್ಳಿ. ಪ್ರಥಮ ಪಾದವಾಗಿದ್ರೆ ಎ ವೈ ಇ ಅನ್ನೋಂಥದ್ದು ಬರುತ್ತೆ ಇಂಗ್ಲೀಷ್ ಇದು. ಮತ್ತು ಎರಡನೇದು ಎರಡನೇ ಚರಣವಾಗಿದ್ರೆ ಯಾ ಅಂತ ಬರುತ್ತೆ, ಮೂರನೇ ಚರಣವಾಗಿದ್ರೆ ಬ, ಮತ್ತು ನಾಲ್ಕನೇ ಚರಣವಾಗಿದ್ರೆ ಬಿ. ಸೊ ಈ ನಾಲ್ಕು ಚರಣಗಳಿರುವಂತಹ ಅಕ್ಷರಗಳೇ ಇಟ್ಟಿರಬೇಕು. ಇಟ್ಟಿಲ್ಲ ಅಂತಂದರೆ ಡೆಫಿನೆಟ್ಲಿ ಬೇರೆ ಯಾವುದಾದ್ರೂ ನ್ಯೂಮರಾಲಜಿಕಲಿನೋ ಅಥವಾ ಒಳ್ಳೆ ಸಂಖ್ಯೆ ಅಂತ ಹೇಳಿ ಒಳ್ಳೆ ಅಕ್ಷರ ಅಂತ ಹೇಳಿನೂ ಇರುವಂಥ ಚಾನ್ಸಸ್ ಖಂಡಿತ ಇರುತ್ತೆ. ಚೆಕ್ ಮಾಡಬೇಕು, ಜಾತಕಗಳನ್ನ ಚೆಕ್ ಮಾಡಿದಾಗಲೇ ತಿಳಿಸುವಂಥದ್ದು ಆ ಹೆಸರು ಅವರಿಗೆ ಒಳ್ಳೆ ಬಲ ಕೊಡ್ತಾ ಇದೆಯಾ ಅಥವಾ ಕೊಡ್ತಾ ಇಲ್ವಾ ಅಂತ ಅಲ್ವಾ. ಹೆಸರಿನ ವಿಚಾರ ಎಷ್ಟು ದ್ವಂದ್ವ ಕೊಟ್ಬಿಟ್ಟಿದೆ ಅಂತಂದರೆ ಈ ಹೆಸರಿನಿಂದ ನನಗೆ ಫ್ಯೂಚರ್ ಚೆನ್ನಾಗಿರತ್ತಾ? ಎಷ್ಟು ಜನ ಕನ್ಸಲ್ಟೇಷನ್ ತೊಗೊಳೋರು ಅದೇ ಪ್ರಶ್ನೆ ಕೇಳೋಂಥದ್ದು, ನನಗೆ ಈ ಹೆಸರು ಇಟ್ಬಿಟ್ಟಿದ್ದಾರೆ ಮೇಡಮ್, ನನಗೆ ಈ ಹೆಸರನ್ನ ಚೇಂಜ್ ಮಾಡ್ಕೊಳ್ಳ. ಬಟ್ ಸ್ಟೇಜ್ ಯಾವ್ದಿರುತ್ತೆ, ನೀವೆಲ್ಲೋ ಒಂದು ಮೂವತ್ತೈದು ವರ್ಷನೋ ನಲ್ವತ್ತು ವರ್ಷದಲ್ಲೂ ಇದ್ದಾಗ ನಿಮ್ಮ ಹೆಸರುಗಳನ್ನ ಬದಲಾವಣೆ ಮಾಡೋದು ತುಂಬ ಕಷ್ಟ. ಯಾಕಂದರೆ ಅಷ್ಟು ವರ್ಷಗಳು ನಿಮ್ಮ ಹೆಸರಿನಲ್ಲಿ ಅಕೌಂಟ್ ಇರುತ್ತೆ, ಆಧಾರ್ ಸಂಖ್ಯೆಗಳಿರುತ್ತೆ, ಅಥವಾ ಏನೇನೋ ನಿಮ್ಗೆ ಅದೆಲ್ಲ ಲಿಂಕ್ ಆಗಿಬಿಟ್ಟಿರುತ್ತೆ. ಸೊ ಅವೆಲ್ಲ ನೀವು ಚೇಂಜಸ್ ಮಾಡ್ಕೊಳ್ಳೋದು ತುಂಬ ಕಷ್ಟ. ಮತ್ತು ಏನು ಮಾಡ್ಬೋದು, ನಾನು ನಿಮಗೆ ಕನ್ಸಲ್ಟೇಷನ್ ತೊಗೊಂಡಾಗ ಅದಕ್ಕೆ ಯಾವ ರೀತಿ ಪರಿಹಾರ ಅನ್ನೋಂಥ ತಿಳಿಸ್ಕೊಡ್ತೀನಿ. ಯಾಕಂದರೆ ಇದು ಜಾತಕಾನುಸಾರ ನೋಡಬೇಕಾಗಿರೋಂಥ ವಿಚಾರ ಆಗಿರೋದ್ರಿಂದ ನಿಮಗೂ ಡೌಟ್ಸ್ ಇದೆ ಮ್ಯಾಮ್, ನಾನು ಕೇಳಬೇಕು ಅನ್ನೋಂಗಿದ್ರೆ ಖಂಡಿತ ನೀವು ಕಾಣ್ತಿರೋ ಸಂಖ್ಯೆಗಳಿಗೆ ಕಾಲ್ ಮಾಡಿ ಕೇಳ್ಬೋದು. ಟ್ವೆಂಟಿ ಟ್ವೆಂಟಿ ಸಿಕ್ಸಲ್ಲಿ ವಿಶೇಷವಾಗಿ ಪ್ರಾಬ್ಲಮ್ ಫಸ್ಟ್ ಹೇಳ್ತೀನಿ, ನಂತರ ಒಳ್ಳೆದನ್ನು ತಿಳಿಸ್ಕೊಡ್ತೀನಿ. ಸೊ ಪ್ರಾಬ್ಲಮ್ ಅನ್ನುವಂಥದ್ದು ಎಗೇನ್ ಮ್ಯಾರಿಟಲ್ ಇಶ್ಯೂಸ್ ಬಂದೇ ಬರುತ್ತೆ. ಬೈ ಚಾನ್ಸ್ ಏನಾದರೂ ಮದುವೆ ಹತ್ತಿರದಲ್ಲೇ ಇದ್ದು, ಅಂದರೆ ಯಾವ ರೀತಿ ಮ್ಯಾರಿಟಲ್ ಇಶ್ಯೂಸ್ ಅಂದರೆ ನಾಟ್ ಮದುವೆ ಆಗಿರೋರ್ಗಂತಲ್ಲ, ಮದುವೆ ಹತ್ತಿರದಲ್ಲಿ ಇದೆ, ಬುಕ್ ಆಗಿದೆ ಅಥವಾ ಎಂಗೇಜ್ಮೆಂಟ್ ಆಗಿದೆ, ಇನ್ನೇನು ಮದುವೆಗೆ ಹತ್ತತ್ರ ಇದ್ದೀರಾ ನೀವು ಅನ್ನೋಂಥದ್ದಿದ್ರೆ ಬ್ರೇಕ್ ಆಗೋ ಚಾನ್ಸಸ್ ಇದೆ. ಸ್ಪೆಷಲಿ ನೀವೇನಾದರೂ ಮದುವೆನ ಮಾರ್ಚ್, ಏಪ್ರಿಲ್ ಅಥವಾ ಮೇ ಒಳಗಡೆ ಮಾಡ್ಕೊಳ್ಳೋಂಥ ಐಡಿಯಾಸ್ ಇದ್ದರೆ ಅದೇನೋ ಒಂದು ಕಾರಣಾಂತರಗಳಿಂದ ನಿಮ್ಗೆ ಅದು ಬ್ರೇಕ್ ಆಗಬಹುದು. ಬೇಡ ಅಂತ ಹೇಳಿ ಹುಡುಗನ ಕಡೆಯವರು ಅಥವಾ ಹುಡುಗಿ ಕಡೆಯವರು ನಿಮಗೆ ಮತ್ತೆ ಅದನ್ನ ಕ್ಯಾನ್ಸಲ್ ಮಾಡಬಹುದು ಮದುವೆ ಅನ್ನುವಂಥದ್ದು ತೋರಿಸ್ತಾ ಇದೆ. ಅದೇ ಸಂದರ್ಭದಲ್ಲೇ ಪ್ರೀತಿ ಪ್ರೇಮದ ವಿಚಾರಗಳಿರುವಂಥವ್ರು ಇದ್ರೂ ಕೂಡ ನಿಮ್ಗೆ ಅದು ಸೆಪರೇಟ್ ಆಗುವಂಥ ಕಾಂಬಿನೇಷನ್ಸ್ ತೋರಿಸ್ತಾ ಇದೆ. ನಿಮ್ಮ ಲೈಫಲ್ಲಿ ಯಾರೋ ನಿಮ್ಮಿಂದ ದೂರ ಆಗ್ತಾರೆ ಅನ್ನುವಂಥದ್ದು ತೋರಿಸ್ತಾ ಇದೆ. ಮೂಲ ನಕ್ಷತ್ರದಲ್ಲಿ ಹುಟ್ಟಿರೋಂಥವ್ರಿಗೆ ಪರಿಹಾರ ತಿಳಿಸ್ಕೊಡ್ತೇನೆ. ಇದರ ಜೊತೆಗೆ ಪಾಸಿಟಿವ್ ಥಿಂಗ್ಸ್ಗೆ ಹೋಗೋಣ. ಎಸ್, ವಿಚಾರ ಎಜುಕೇಷನ್ ಥಿಂಗ್ಸಲ್ಲಿ ನಾ ಹೇಳ್ದಂಗೆ either you study very well, ಸಖತ್ತಾಗಿ ನಿಮ್ಮ ಸ್ಟಡೀಸ್ಗೆ ಸ್ಟಾಪೇ ಇಲ್ಲ, ನೀವು ಪ್ರತಿಯೊಂದು ವಿಚಾರದಲ್ಲೂ ನಿಮ್ಮನ್ನು ನೀವು ಮತ್ತೆ ಮತ್ತೆ ಅಷ್ಟು ಅಪ್ಡೇಟ್ ಮಾಡ್ಕೊಳ್ತಾ ಇರ್ತೀರ. ಇವಾಗಿನ ಟೆಕ್ನಾಲಜಿ ಇರ್ಬೋದು, ಇವಾಗಿನ ಒಂದು ಟ್ರೆಂಡ್ ಏನಿದೆ, ಏನು ಕಲ್ತ್ಕೊಂಡ್ರೆ ನಿಮ್ಗೆ ಒಳ್ಳೇದು ಅನ್ನೋವಂಥದ್ದು ನಿಮಗೆ ಗೊತ್ತಾಗ್ತಾ ಹೋಗುತ್ತೆ, ಅಪ್ಗ್ರೇಡ್ ಮಾಡ್ಕೊಳ್ತೀರಾ. ಸರಸ್ವತಿ ಅನುಗ್ರಹ ತುಂಬ ಚೆನ್ನಾಗಿರುತ್ತೆ. ಇಲ್ಲ ಅಂತಂದ್ರೆ ಅದು ಗುರುವಿನ ಪ್ಲೇಸ್ಮೆಂಟ್ ಮೇಲೆ ಡಿಪೆಂಡ್ ಆಗುತ್ತೆ. ನಿಮ್ಮ ಜಾತಕದಲ್ಲಿ ಗುರು ಯಾವ ಸ್ಥಾನದಲ್ಲಿದ್ದಾನೆ ಅದರ ಮೇಲೆ ನಿಮ್ಮ ಎಜುಕೇಶನ್ ಫೋಕಸ್ ಆಗುತ್ತೆ. ಇಲ್ಲ ಅಂದ್ರೆ ನಿಮಗೆ ಇಂಟ್ರೆಸ್ಟೇ ಬರೋದಿಲ್ಲ. ಎಂಟನೇ ಕ್ಲಾಸು, ಏಳನೇ ಕ್ಲಾಸು, ಹತ್ತು ಟೆಂತು ಮಾಡಿದ ತಕ್ಷಣ ಸಾಕು ಅಂತ ಹೇಳಿ ನೀವು ನಿಲ್ಲಿಸ್ಬಿಡ್ತಾರೆ. ಎಜುಕೇಶನ್ ನಿಮಗೆ ಇಂಟ್ರೆಸ್ಟೇ ಬರ್ದಿರೋಂತಹ ಸಿಚುವೇಶನ್ ಬಂದ್ಬಿಡುತ್ತೆ. ಸೊ ಹಾಗಾಗಿ ಎಜುಕೇಶನ್ ವಿಚಾರ ಓದ್ತಾ ಇರೋಂಥವ್ರಿಗೆ ತುಂಬ ಚೆನ್ನಾಗಿದೆ. ಗೌರ್ಮೆಂಟ್ ಕೆಲಸದ ಯೋಗವೂ ಸಹ ತೋರಿಸ್ತಾ ಇದೆ. ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಟೆಂಡ್ ಮಾಡಬೇಕು ಅನ್ನೋಂಥವ್ರಿಗೆಲ್ಲರಿಗೂ ತುಂಬ ಒಳ್ಳೇದು. ತುಂಬ ಕೇರ್ಫುಲ್ ಆಗಿರಿ. ಅದರಲ್ಲೂ ಅಮಾವಾಸ್ಯೆಯಲ್ಲಿ ಹುಟ್ಟಿರುವಂಥವ್ರಿದ್ರೆ ಖಂಡಿತ ಖಂಡಿತ ಪರಿಹಾರಗಳನ್ನ ನೀವು ನೋಟ್ ಮಾಡ್ಕೊಳ್ಳಿ. ಯಾಕಂದರೆ ನಿಮ್ಮಲ್ಲಿ ಒಂದು ರೀತಿಯಾದ ರಾಜಯೋಗ ಇರುತ್ತೆ, ಅದು ಯಾರಿಗಾರು ಗೊತ್ತಾಯ್ತಂದ್ರೆ ಅದನ್ನ ದುರುಪಯೋಗ, ದುರ್ಬಳಕೆ ಆಗುವಂಥ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ಸೊ ಬಿ ವೆರಿ ಕೇರ್ಫುಲ್ ಮೂಲ ನಕ್ಷತ್ರದವ್ರಿಗೆ. ಸರಸ್ವತಿಯ ನಕ್ಷತ್ರ ಇನ್ನೊಂದು ವಿಶೇಷವಾಗಿರುವಂಥದ್ದಂದ್ರೆ ಆಂಜನೇಯ ಹನುಮಾನ್ ನಕ್ಷತ್ರವೂ ಸಹ ಮೂಲ ನಕ್ಷತ್ರ. ಸೊ ಇಷ್ಟು ಶ್ರೇಷ್ಠವಾಗಿರುವಂಥದ್ದು ಎಲ್ಲ ಒಂದು ನಕ್ಷತ್ರಗಳನ್ನ ತಿಳಿಸ್ಕೊಡ್ತಾ ಬರ್ತಿದ್ದೀನಿ. ಬಟ್ ಮೂಲ ನಕ್ಷತ್ರ ಡೇಂಜರಸ್ ಅನ್ನುವಂಥದ್ದು ಕೂಡ ಜೊತೆಗೆ ನಿಮಗೆ ಅದರಲ್ಲಿ ಎಷ್ಟೋ ಬೆನಿಫಿಟ್ ಇದೆ. ಬಿಸ್ನೆಸ್ ಮಾಡ್ತಿರೋಂಥವ್ರಿಗೂ ಸಹ ಒಳ್ಳೆ ಸಮಯ. Overall twenty twenty six is good, except ಅದು ಮ್ಯಾರಿಟಲ್ ಮದುವೆ ವಿಚಾರ ಬಿಟ್ಟರೆ ಮಿಕ್ಕ ಎಲ್ಲ ವಿಚಾರವೂ ಓವರ್ ಆಲ್ ತುಂಬ ಚೆನ್ನಾಗಿದೆ, ಒಳ್ಳೆ ಪ್ರಗತಿ ಇದೆ. ಸಂಖ್ಯೆ ಒಂದು ಬರುವಂಥದ್ದು, ಮತ್ತು ನಿಮಗೂ ಸಹ ಇದು ಹತ್ತೊಂಬತ್ತನೇ ನಕ್ಷತ್ರ. ಸೊ ಒಂಬತ್ತು ಪ್ಲಸ್ ಒನ್ ಮಾಡಿದ್ರು ಒಂದು ಬರುತ್ತೆ. ಸೊ ಹಾಗಾಗಿ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. Overall it is a very good year ಅಂತಾನೆ ಹೇಳ್ಬೋದು. ಸೊ ಇದರ ಜೊತೆಗೆ ನಾನು ಕೊಡುವಂತಹ ಪರಿಹಾರ ಸ್ಪೆಷಲಿ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಟೆಂಡ್ ಮಾಡ್ತಿರೋಂಥವ್ರು ಅಥವಾ ಎಜುಕೇಷನಲ್ಲಿ ಸ್ವಲ್ಪ ಡಲ್ ಆಗ್ತಿದೆ, ಮಾರ್ಕ್ಸ್ ಕಡಿಮೆ ಬರ್ತಿದೆ, ಏನೋ ಒಂದು ರೀತಿಯಲ್ಲಿ ನನಗೆ ಫೋಕಸ್ ಡೈವರ್ಟ್ ಆಗ್ತಿದೆ ಅನ್ನುವಂಥವ್ರಿಗೆಲ್ರಿಗೂ ಸಹ ಈ ಒಂದು ವಿಶೇಷವಾಗಿರುವಂತಹ ಬ್ರೇಸ್ಲೆಟ್ ಓನ್ಲಿ ಓನ್ಲಿ ಫಾರ್ ಮೂಲ ನಕ್ಷತ್ರ ಧನಸ್ಸು ರಾಶಿಯಲ್ಲಿ ಹುಟ್ಟಿರುವಂಥವ್ರಿಗೆ. ಅಕ್ಷರಗಳು ಸಹ ನಾನು ತಿಳಿಸ್ಕೊಟ್ಟಿದ್ದೀನಿ, ನೀವು ವಿಡಿಯೋ ಫುಲ್ ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ. ಇದು ತುಂಬ ಪವರ್ಫುಲ್ ಆಗಿ ವರ್ಕ್ ಆಗುತ್ತೆ. ಕೇತುವಿನ ನಕ್ಷತ್ರ ದೈವಿಕವಾಗಿರುವಂಥದ್ದು ಮತ್ತು ಸ್ಪಿರಿಚುವಲ್ ಥಿಂಗ್ಸಲ್ಲಿ ನಿಮಗೆ ತುಂಬ ಒಳ್ಳೆ ರೀತಿಯಲ್ಲಿ ಪ್ರೊಟೆಕ್ಟ್ ಆಗುತ್ತೆ. ಇದರ ಜೊತೆಗೆ ಓಂ ವಕ್ರತುಂಡಾಯ ಹುಂ ಈ ಒಂದು ಮಂತ್ರವನ್ನು ನೀವು ಪ್ರತಿದಿನ ಆದಷ್ಟು ನೂರ ಎಂಟು ಸಲ ಅಥವಾ ಎನಾರ್ಮಸ್, ನಾನು ಲಕ್ಷಗಳಂತಲೂ ಹೇಳಬಹುದು, ಬಟ್ ನೂರ ಎಂಟು ಸಲ ನೀವು ಇದನ್ನು ಪ್ರತಿನಿತ್ಯ ಹೇಳ್ಕೊಳ್ತಾ ಬನ್ನಿ, ತುಂಬ ಒಳ್ಳೆಯದಾಗತ್ತೆ. ನಿಮಗೂ ಸಹ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಒಳ್ಳೆಯ ಒಂದು ಭವಿಷ್ಯ, ಒಳ್ಳೆಯ ಒಂದು ಉಜ್ವಲವಾಗಿರುವಂತಹ ಪ್ರಾಸ್ಪರಿಟಿ, ಅಬಂಡೆನ್ಸ್ ಎಲ್ಲವೂ ಕೊಡಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.